Hey Google, what is the date today?
Monday, the twenty-eighth of December twenty twenty.
ಓ, ಇವತ್ತು ಸೋಮವಾರ ಅಲ್ವಾ? ಏನು ಸ್ಪೆಷಲ್ ಹೇಳಿ? ಗೊತ್ತಿಲ್ವಾ? Follow me.
Hi H B.
Hi Shubham.
ಏನ್ ಎಚ್ ಬಿ ಈ ಕಡೆ ಹೊಂಟಿ?
ಮಲ್ಲೈಗೆ ಹೊಂಟೀನಿ.
ಅಂತ ಜಾತ್ರೆ ಜೋರ್ ಮಾಡತ್ತೀರಿ?
ಏ ಇಲ್ಲ, ಕೋವಿಡ್ ಸಂಬಂಧ ಸ್ವಲ್ಪ ಸಿಂಪಲ್ದಾಗ ಮಾಡತ್ತವ. ನೀನು ಬಾಲ ಮತ್ತ.
ನೀ ಮುಂದ್ ಹೋಗಿರ, ನಾ ದೋಸ್ತನ್ ಕರ್ಕೊಂಡ್ ಬರ್ತಾನ.
ಹಾಂ, ಬಾ ಬಾ.
ಎಷ್ಟು ಹಾಕ್ಲಿ ಎಚ್ ಬಿ?
ಟ್ಯಾಂಕ್ ಫುಲ್ ಮಾಡು ಪಿಕೆ. ಹಲೋ ಗೌಡ, ಎಲ್ಲಿದೆಯಾ?
ಬೆಳಗಾವ್ಯಾಗ ಅದನ, ಇನ್ನೇನ್ ಐದ್ ನಿಮಿಷದಾಗ ಘಟಪ್ರಭಾದಾಗ ನೋಡ.
ಆಯ್ತಾ, Ghataprabha ಸ್ಟೇಷನ್ದಾಗ ಇರ್ತನೋ, ಜಲ್ದಿ ಬಾ.
ಹಾ, ಓಕೆ.
ಇನ್ನೂ ಟ್ರೈನ್ ಬಂದೇ ಇಲ್ಲ. ನೋಡೋಣ, ಇನ್ನೇನು ಬರ್ಬೋದು. ಹಾಂ, ಬಂತಪ್ಪ ಟ್ರೈನು.
Hi H B.
Hi Gowda. ಮತ್ತೇನು ಗೌಡ, ಹೋದ ಸಲ ಜಾತ್ರೆ ಕೆಲ್ಸಕ್ಕೆ ರಜೆ ಹಾಕಿ ಬಂದಿದ್ದೆ, ಈ ಸಲನೂ ಹಂಗೆ ಮಾಡಿದೆ?
ಈ ಸಲ ಹಂಗೇನಿಲ್ಲ, ಹೋದ ಸಲ ನಾನೇ ಕೆಲ್ಸಕ್ಕೆ ರಜೆ ಹಾಕಿದ್ನ್ಯಾ, ಆದರೆ ಈ ಸಲ ರಜಾನ ನಮ್ಮ ಕೆಲ್ಸಕ್ಕೆ ರಜೆ ಹಾಕೈತಿ.
ಓ, ಕರೋನಾ ಎಫೆಕ್ಟ್.
ಸರಿ ಸರಿ, ಲೇಟ್ ಆಗುತ್ತೆ, ಹೋಗೋಣ ನಡಿ.
ಆಯ್ತಾಯ್ತು, ಗಾಡಿ ಹತ್ತು.
ಹಲೋ, ಹೇಳ್ ದೋಸ್ತ.
ಎಲ್ಲಿದ್ದಿ ಗೌಡ?
ನಾ ಇಲ್ಲೇ ಊರಾಗದನು, ಮಲ್ಲೇನ ಜಾತ್ರೆಗೆ ಹೊಂಟನು.
ಹೌದಾ, ಇವತ್ತು ಮಲೆ ಜಾತ್ರೆ?
ಹೌದು, ನಿನಗೆ ಗೊತ್ತಿಲ್ವಾ?
ಏ, ನನ್ಗೆ ಗೊತ್ತೇ ಇಲ್ಲೋಪ, ನಾನು ಬರ್ತೇನೆ ತಡಿ.
ಏ, ನೀ ಒಬ್ಬ ಬರೋಕ್ ಮತ್ತ ಕೆಂಪು ಒಬ್ಬ ಬರ್ದ ಅಂತ.
ಹಾ, ಬಾ ಅಂತ ಹೇಳು.
ಈಗ ನೀ ಎಲ್ಲಿದೆ?
ನಾ ಈಗ ಸಿಡಾನ್ದಾಗ ಅದನ.
ಹಂಗಾದ್ರೆ ನೀ ಜೇಜಿ ಕೋತಕ್ ಬಾ, ನಾವು ಅಲ್ಲೇ ಬರ್ತೇವೆ.
ಓಕೆ.
ಓಕೆ.
ಇನ್ನೂ ಬಂದೇ ಅಲ್ಲೋ ಗೌಡ?
ಹೌದಲ್ಲ, ನೋಡ್ತೀನಿ ತಡಿ. ಎಷ್ಟೊತ್ತಪ್ಪ ಬರಾಕ?
ಗಾಡಿ ಪಂಚರ್ ಆಗಿತ್ತು, ಅದಕ್ಕೆ ಲೇಟ್ ಆತು.
ಬಾ ಬಾ.
ಏ ನಿಲ್ಸ್ ನಿಲ್ಸ್,
ಏ ಯಾಕೋಪ್ಪ, ಏನಾತು?
ರಿವರ್ಸ್ ಬಾ, ರಿವರ್ಸ್ ಬಾ. ಏ ಅದು ನೀವಲ್ಲ?
ಹೌದಪ್ಪ, ಅದು ನಾವ.
ಈ ಲಾಕ್ಡೌನ್ದಾಗ ನಾವು ಖಾಲಿ ಇದ್ದು ಬಿಲ್ಗೇಟ್ಸ್ ಟು ಅಂತ ಫಿಲ್ಮ್ ಮಾಡಿದೀವಿ. ಇನ್ನೇನು ಸದ್ಯದಾಗ ರಿಲೀಸ್ ಮಾಡೋರ್ದು, ಎಲ್ಲಾರು ನೋಡ್ಬೇಕಪ್ಪ ಮತ್ತ.
ಏ ಆಯ್ತು ನೋಡೋಣ, ಚೆನ್ನಾಗಿ ಮಾಡ್ರಪ್ಪ.
ಹಾಂ, ಬಂತು ನೋಡಪ್ಪ ದೇವಸ್ಥಾನ.
ನಿಲ್ಸ್ ನಿಲ್ಸ್ ನಿಲ್ಸ್.
ನಿಲ್ಸ್ತೀನಿ ತಡಿಯೋ ಗೌಡ. ಗೌಡ, ಹೋದ ಸಲ ಈ ಟೈಮ್ದಾಗ ಜನ ಜಾತ್ರೆ ಅಲ್ಲ, ಆದರೆ ಈ ಸಲ ಜಾತ್ರೆ ಐತಿ, ಜನನೇ ಇಲ್ಲ. ಎಷ್ಟು ವಿಚಿತ್ರ ಅಲ್ಲ?
ಎಲ್ಲ ಈ ಹಾಳಾದ ಕರೋನಾದಿಂದ ಜನಾನ ಇಲ್ದಂಗಾತ.
ನಡೀರಿ ನಡೀರಿ, ನಮಸ್ಕಾರ ಮಾಡಿ ಬರ್ನು.
ದೇವ್ರ, ನನ್ನ ಹೆಸರಿನಾಗ ಸಂತೋಷ ಕೊಟ್ಟಿ, ಆದ್ರೆ ನನ್ನ ಜೀವನಾಗಿಂದ ಯಾಕೆ ಸಂತೋಷ ಕಿತ್ಕೊಂಡಿ? ಅದೇನೇ ಆಗಲಿ, ನನ್ನ ಹೆಸರಿನಾಗಿರೋ ಸಂತೋಷನ ನನ್ನ ಜೀವನ್ಯಾಗ ಕೊಡಬೇಕು, ಕೊಡಬೇಕು, ಕೊಡಲೇಬೇಕು.
ಏ ಯಾರಪ್ಪ ಇವ, ದೇವ್ರಿಗೆ ಸಾಲ ಕೊಟ್ಟವ್ರತಾರ, ನಂದು ನನಗೆ ಬೇಕು ಬೇಕು ಅನ್ನತಾನು. ಏ ನೀ ಸಂತೋಷ ಅಲ್ಲ?
ಹೌದೋಪ್ಪ, ನಾನೇ ಸಂತೋಷ.
ಏನು ಯಾವತ್ತೂ ಇಲ್ದಿರೋ ಭಕ್ತಿ ಇವತ್ತೇನು ಭಕ್ತ ಪ್ರಹ್ಲಾದನ್ ಥರ ಉಕ್ಕಿ ಹರಿತಾ ಇದೆ.
ಮೊದಲು ಐಸ ರಾಮ್ ಥರ ಇದ್ನಿ, ಈಗ ನೋಡು ಕಾಡಿನ ರಾಮ ಆಗೇನಿ.
ಹೌದಾ? ನಮಗೇನು ನಂಬಿಕೆ ಬರ್ತಾ ಇಲ್ಲಪ್ಪ.
ಹಂಗಾರ ಅಲ್ಲಿ ನೋಡು.
ಏ ಮಗನ, ನಾನು ರೊಕ್ಕ ಯಾವಾಗ ಕೊಡ್ತೀಯೋ? ಒಂದು ತಿಂಗಳನಾಗ ಎಲ್ಲ ಮುಟ್ಟಿಸ್ತೇನ್ರಿ ಸಾವ್ಕಾರ. ನಿನಗ ಹಿಂಗ ಹೇರ ಅರ್ಥ ಆಗುದಿಲ್ಲ, ಮಾಡ್ತೇನೆ ತಡಿ ನೀನು. ಹಾಯ್ ದೋಸ್ತ, ಏನು ಬೆಟ್ಟಿನೇ ಇಲ್ಲ.
ಏನ್ ಮಾಡೋ ದೋಸ್ತ, ಸಾಲ್ಗಾರ ಒಂದ್ ಕಾಡತ್ತಾರು, ಇವ್ ಬ್ಯಾರೆ ಬಂದ. ಆಮೇಲೆ ಸಿಗ್ತಾನ ದೋಸ್ತ, ಬಾಯ್ ಬಾಯ್.
ಏ ನಿಂದರ್ಲೆ ನಿಂದರ್ಲೆ, ಇಲ್ಲಂದ್ರೆ ಸೂಟ ಮಾಡ್ತೇನೆ ನೋಡ ನೀನು. ನನಗೆ ಗೊತ್ತಿತ್ತು ನೀ ಹಿಂಗಾಸೆ ಬರ್ತೀಯ ಅಂತ ಹೇಳಿ.
ಸಾವ್ಕಾರ, ನನಗೇನು ಮಾಡಬ್ಯಾಡ್ರಿ ಸಾವ್ಕಾರ, ನನಗೇನು ಮಾಡಕ್ ಹೋಗ್ಬೇಡ್ರಿ.
ಹಿಂಗಾದ್ರ ಸರಿ ಆಗಂಗಿಲ್ಲ, ಅವಂಗೊಂದ್ ಗತಿ ಕಾಣ್ಸಬೇಕ.
ಏ ಯಾರೋ ನೀವು, ನನ್ನ ಗಾಡಿಗೆ ಯಾಕೆ ಅಡ್ಡ ನಿಂತೀರಿ? ನಮ್ಮನ್ನ ಯಾರಂತ ಕೇಳ್ತಿ? ಏ ಯಾಕ್ರೋ ನನ್ನ ಗಾಡಿಯಾಗ ಸುಡಾತೀರಿ? ಹಾ, ಗಾಡಿ ಅಷ್ಟ ಅಲ್ಲೋ, ನಿನ್ನೂ ಸುಡ್ತೇವು.
ಈ ಥರ ಆಗಿಬಿಟ್ಟಿದ್ದೀನಿ.
ಇನ್ನಾದರೂ ದೇವ್ರು ಒಳ್ಳೇದು ಮಾಡ್ತಾನೆ ಬಾ.
ದೇವ್ರ ನನ್ನ ಮೊದಲಿನಂಗೆ ಚೆನ್ನಾಗಿ ಮಾಡಪ್ಪ.
ದೇವ್ರನ್ನ ಏನಂತ ತಿಳ್ಕೊಂಡು ಬೇಕಾಗಿದ್ದೆಲ್ಲ ಪ್ರಿಂಟ್ ಮಾಡಿಕೊಡೋ ಮಷಿನ್ ಅಂದ್ಕೊಂಡು ಯಾವಾಗಲೂ ನಾನು ನನ್ನ ಫ್ಯಾಮಿಲಿ ಚೆನ್ನಾಗಿಲ್ಲ ಅಂತ ಕೇಳ್ತೀರಾ? ದೇವ್ರನ್ನ ಯಾವತ್ತಾದ್ರೂ ನೀನು ಚೆನ್ನಾಗಿದೆಯಾ ಅಂತ ಕೇಳಿದ್ದೀರಾ? ಇಲ್ಲ ತಾನೇ? ಹಾಗಿದ್ಮೇಲೆ ನಾನು ಚೆನ್ನಾಗಿಡಪ್ಪ ಅಂತ ಕೇಳೋ ಅಧಿಕಾರನೂ ನಮಗಿಲ್ಲ.
ನೀವು ಹೇಳೋದು ಸರಿಯಾಗಿದೆ. ಒಬ್ರಿಗೆ ಒಳ್ಳೇದು ಬಯಸಿದಾಗ ಮಾತ್ರ ನಮ್ಗೆ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಿ ನಮಗೆ ಒಳ್ಳೇದಾಗೋ ಅಂದರೆ ಹೇಗಾಗುತ್ತೆ?
ಹಾ ದೇವ್ರೇ, ನೀನು ಚೆನ್ನಾಗಿರಪ್ಪ, ನಮ್ಮನ್ನು ಚೆನ್ನಾಗಿಡಪ್ಪ. ಹೆಂಗೆ ಎಚ್ ಬಿ, ಅವನಿಗೂ ಒಳ್ಳೇದು ಬಯಸಿ ನಮಗೂ ಒಳ್ಳೇದಾಗುವ ಹಾಗೆ ಮಾಡ್ಕೊಂಡೆ.
ನೀ ಬೆಂಕಿ ಬಿಡೋ ಗೌಡ. ನೋಡ್ರಪ್ಪ, ವರ್ಷ ಜಾತ್ರೆ ದೊಡ್ಡ ಪ್ರಮಾಣದಾಗ ಆಗ್ತಿತ್ತು. ಈ ಸಲ ಕರೋನಾದಿಂದ ಯಾವ ಕುಸ್ತಿಪಟುನೂ ಬಂದಿಲ್ಲ. ಅದಕ್ಕೆ ಆ ಪದ್ಧತಿ ಪ್ರಕಾರ ನೀವು ಈ ಕುಸ್ತಿ ಹಿಡಿಬೇಕು.
ಹೌದಾ? ಹಂಗಾರೆ ನಾ ಗೌಡ್ನ ಹೋಗ್ಯಾವ.
ಹಂಗಾರ ನಾನು ನೀನು ಹೋಗ್ಯಾವ.
ಏ ತಡೀರಿ, ಇಲ್ಲಿ ಬೇಡ, Kannada ಹೋಗುನ್ ನಡ್ರಿ.
ಬರ್ಲಾ, ನೋಡೇ ಬಿಡುನು.
ಏ ತಡಿ ತಡಿ ತಡಿ.
ಯಾಕೋ ಎಚ್ ಬಿ, ಏನಾತ?
ಯಾಕೋಪ್ಪ ಕುಸ್ತಿ ಆತೋ?
ಹಾಂ ಆತು ಕುಸ್ತಿ. ಹಿಡಿ ಬಳಿಕಾಯಿ.
ಏ ತಾರೋಪ್ಪ ಹಂಗಾರ.
ಏ ಎಲ್ಲಿ ಬಳಿಕಾಯಿ? ಅಂಗಿ ಕಳ್ದು ಹಿಡಿಬೇಕು ಅಂದ್ರೆ ಕುಸ್ತಿ.
ಹಂಗಂದ್ರ ಅಂಗಿ ಕಳ್ದ ಬಿಡ್ತಾನೆ, ಏನಾಗಿದ್ದಾಗಲಿ.
ಏ ನಿಂದಷ್ಟ ಬಾಡಿ ಇಲ್ಲ, ನನ್ನ ಜಿಮ್ ಬಾಡಿ ಐತಿ, ತೋರಿಸ್ತೇನೆ ನೋಡಿ ಈಗ.
ಏನಪ್ಪ ಇಬ್ರು ಫುಲ್ ಬಾಡಿ ಬೆಳೆಸಿರಿ, ಹಂಗಾರ ಶುರು ಮಾಡಿಬಿಡ್ರಿ.
ಹಾಂ, ಕೆಂಪು ಅವರು ಗೆದ್ಬಿಟ್ರು. ಕೊಡ್ರು ಬಾಳಿಕಾಯಿ.
ಹಾಂ, ಬಾಳಿಕಾಯಿ ಬೆಳ್ಳಿಗದ ಕೊಡ್ಬೇಕು.
ನೀ ಇನ್ನೂ ಸತತ ಎರಡು ವರ್ಷ ಗೆಲ್ಲ, ಬೆಳಿಗದ ಕೊಡೋನು.
ಹೌದಾ, ಆಯ್ತು, ಬಾಳಿಕಾಯಿ ಕೊಡ್ರಿ. ಗೌಡ ನಾನು ತಿನ್ಕೊಂತ ಹೋಗ್ತೇವೆ. ಬಾರೋ ಗೌಡ.
ಏ ಕುಸ್ತಿ ಬಾರಿ ಆಡ್ರಿಪ್ಪ, ಬರ್ರಿ ಹೋಗುನು.
ಬರ್ರಿ, ಇನ್ನೊಮ್ಮೆ ನಮಸ್ಕಾರ ಮಾಡಿ ಹೋಗೋನು.
ಹ್ಞೂ, ನಡ್ರಿ ನಡ್ರಿ.
ಹಾ, ನಡ್ರಿ ನಡ್ರಿ.